ಹಾಂ, ನಮಸ್ತೆ. ಹೇಳಿ, ಯಾರು?
ಜಯರಾಜ್ ಅಲ್ಲ?
ಹೌದಮ್ಮ.
ನಾನು ಬಾಂಬೆಯಿಂದ ಮಾತಾಡ್ತಿದ್ದೇನೆ.
ಹೇಳಿಮ್ಮ.
ನನಗೆ ಯಾರೂ ಇಲ್ಲ, ನಾನು ನಿಮ್ಮಲ್ಲಿಗೆ ಬರುವುದಾ?
ಯಾರು ಇಲ್ಲ ಅಂದ್ರೆ ಹೇಗಮ್ಮ?
ಮಕ್ಕಳು ಬಿಟ್ಟು ಬಿಟ್ಟಿದ್ದಾರೆ, ಎರಡು ಗಂಡು ಮಕ್ಕಳು.
ಎಷ್ಟು? ಓಕೆ.
ನನ್ನ ಹಸ್ಬೆಂಡ್ ಏಯ್ಟೀನ್ ಇಯರ್ಸ್ ಆಯಿತು ತೀರಿ ಹೋಗಿ.
ಹಾಂ. ಹ್ಞೂ. ಅಳಬಾರ್ದು, ಅಳಬಾರ್ದು, ಹತ್ರ ಏನು ಮಾತಾಡೋಕ್ಕಾಗಲ್ಲಮ್ಮ.
ಈಗ ನನಗೆ ಕ್ಯಾನ್ಸರ್ ಆಗಿದೆ, ಕ್ಯಾನ್ಸರ್ ಇದು ಆಗಿದೆ, ಸರಿಯಾಗಿದ್ದೇನೆ.
ಓಕೆ. ಹಾಂ
ಈಗ ಮಕ್ಕಳು ನನ್ನನ್ನು ಬಿಟ್ಟು ಬಿಟ್ಟಿದ್ದಾರೆ.
ಹಾಂ ಹಾಂ. ಮಕ್ಳೇನು ಮಾಡ್ತಾರಮ್ಮ?
ಮಕ್ಕಳು ಕೆಲಸ ಮಾಡ್ತಾರೆ.
ನಿಮ್ಮ ಜೊತೆಗಿಲ್ವಾ ಈಗ?
ಇಲ್ಲ,
ಮತ್ತು ನೀವು ಹೇಗೆ ಹೇಗೆ ಏನು ಮತ್ತು ಅಲ್ಲೆಲ್ಲ ಹೇಗೆ ಮೇಂಟೈನ್ ಮಾಡ್ತಿದ್ದೀರಿ ನೀವು?
ನನ್ನ ಗಂಡನ ಹಣ ಇತ್ತು, ಅದರಲ್ಲಿ ದಿನ ತೆಗೀತೇನೆ.
ಹಾಂ ಹಾಂ.
ಅದಕ್ಕಾಗಿ ನನ್ನ ಈಗ ಖಲಾಸಾಗಿದ್ರೆ ಮತ್ತೆ ನಾನು ಬರ್ತೇನೆ ಅಂತ ಹೇಳಿ ನಿಮಗೆ ಫೋನ್ ಮಾಡಿ.
ಈಗೆಲ್ಲ ದುಡ್ಡು ಖಾಲಿ ಆಯಿತಾ? ಈಗೇನೂ ಇಲ್ಲ.
ಸ್ವಲ್ಪ ಉಂಟು.
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತೆ ಬೇರೆ ಯಾರು ಸಪೋರ್ಟ್ ಮಾಡೋರಿಲ್ವಮ್ಮ ನಿಮಗೆ?
ಇಲ್ಲ.
ಅಣ್ಣ, ತಮ್ಮ, ಅಕ್ಕ, ತಂಗಿ?
ಇಲ್ಲ.
ಓಕೆ ಓಕೆ. ಮಕ್ಕಳು ನಿಮ್ಮ ಮಕ್ಕಳು ನಿಮಗೇನು ಮಾಡಲಿಲ್ವಾ?
ಇಲ್ಲ ಸರ್.
ಹೋಗ್ಲಿ, ಗಂಡ ಏನು ಮಾಡಿಟ್ಟಿಲ್ವಾ ನಿಮಗೆ?
ಅದು ಗಂಡ ಮಾಡಿದ್ದು ಇಷ್ಟರವರೆಗೆ ಏಯ್ಟೀನ್ ಇಯರ್ಸ್ನಿಂದ ಕಾಲ ಕಳೀತೇನೆ.
ಹಾಂ.
ಈಗ ನನಗೆ sixty nine years.
Okay okay. ಏನು ಮಾಡಿಟ್ಟು ಹೋದ್ರಮ್ಮ ನಿಮ್ಮ ಯಜಮಾನ್ರು ನಿಮಗೆ?
ಏನು ಹಣ ಮಾಡಿಟ್ಟಿದ್ದಾರೆ, ಮತ್ತೆ ಮನೆ ಉಂಟು.
ಹ್ಞೂ ಹಾಂ
ಮನೆ ನಾನು ಮಾರಿ ಊರಿಗೆ ಹೋಗಲಿಕ್ಕೆ, ನಾನು ಕ್ಯಾನ್ಸರ್ ಪೇಷಂಟ್ ಅಲ್ವಾ, ನಾನು ಊರಿಗೆ ಹೋಗ್ತೇನಂತ ಮಾರಲಿಕ್ಕೆ ತೆಗ್ದಿದ್ದೇನೆ.
ಹಾಂ ಹ್ಞೂ ಹಾಂ.
ಅದಕ್ಕೆ ಅವರು ಕೇಸ್ ಮಾಡಿ
ಕೇಸ್ ಮಾಡಿದಾರಾ?
ಹೌದು,
ಏನಂತ ಕೇಸ್ ಮಾಡಿದ್ದಾರೆ?
ಮನೆ ಮಾರ್ಲಿಕ್ಕಿಲ್ಲ, ಬೇಕಾದ್ರೆ ಅವಳು ಊರಿಗೆ ಹೋಗ್ಲಿ ಅಂತ.
ಹ್ಞೂ ಹ್ಞೂ. ನೀವು ಅವರಿಂದ ಬೇರ್ಪಟ್ಟು ಮಕ್ಕಳು ನಿಮ್ಮನ್ನು ಬಿಟ್ಟು ಹೋಗಿ ಎಷ್ಟು ದಿನ ಆಯಿತು?
ಈಗ ಅವರಿಗೆ ಮದುವೆ ಎಲ್ಲ ಮಾಡಿದ್ದು ನಾನೇ ಸರ್, ಇಬ್ಬರಿಗೂ.
ಹ್ಞೂ ಹ್ಞೂ.
ಈಗ ಏಳು ವರ್ಷ ಆಯಿತು ಸಣ್ಣವ ಹೋಗಿ, ಅವನು ಹೋಗಿ ಎರಡು ಎಂಟು ಒಂಬತ್ತು ವರ್ಷ ಆಯಿತು.
ಹಾಂ. ಮದುವೆ ಆದ ತಕ್ಷಣ ಹೆಂಡ್ರು ಕರ್ಕೊ ಹೋಗ್ಬಿಟ್ರು ಸೀದಾ.
ಹೌದು.
ಹ್ಞೂ ಹ್ಞೂ ಹ್ಞೂ.
ಈಗ ನೀವು ಏಳು ಒಂದು ಒಂಬತ್ತು ಅಂದರೆ ಟೋಟಲ್ ಆಗಿ ಏಳೆಂಟು ವರ್ಷದಿಂದ ನೀವು ಒಬ್ಬರೇ ಸಿಂಗಲ್ ಆಗಿದ್ದೀರಾ.
ಹೌದು.
ಅವಾಗಿಂದ ಬಾಡಿಗೆ ಕಟ್ಕೊಂಡು.
ಬಾಡಿಗೆ ಅಲ್ಲ ಸರ್, ಸ್ವಂತ ಮನೆ ನನ್ನ ಗಂಡ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಕೇಸ್ ಮಾಡಿದ್ದಾರೆ ಮಾರಬಾರ್ದು ಅಂತ.
ಬಾಡಿಗೆ ಕಟ್ಟಂಗಿಲ್ಲ, ಊಟಕ್ಕೆ ಮಾತ್ರ ನೋಡ್ಕೊಳ್ತಾ ಇದ್ರಿ ನೀವು ಅಷ್ಟೇ.
ಹೌದು
ಓಕೆ, ಊಟಕ್ಕೆ ಹಾಸ್ಪಿಟ್ಲ್ ಮಾತ್ರ ನೋಡ್ಕೊಳ್ತಾ ಇದ್ರಿ.
ಹೌದು. ನನಗೆ ತಿಂಗಳಿಗೆ ನಾಲ್ಕೈದು ಸಾವಿರ ಖರ್ಚುಂಟು ಮದ್ದಿಗಾಗಿ.
ಹ್ಞೂ ಹ್ಞೂ
ಈಗ ಕ್ಯೂರ್ ಆಗಿದೆ, ಇನ್ನು ಸ್ವಲ್ಪ ಸಮಯ ತೆಗೆದುಕೊಳ್ತೇನೆ,
ಹ್ಞೂ ಹ್ಞೂ
ಮತ್ತೆ ತೆಗೆದುಕೊಳ್ಳುವುದಿಲ್ಲ.
ಈಗ ನೀವು ಮಕ್ಕಳ ಹತ್ರ ಮಾತಾಡ್ತಾನೂ ಇಲ್ಲ?
ಇಲ್ಲ, ಮಾತಾಡು ಫೋನ್ ಮಾಡುವುದು ಇಲ್ಲ ಸರ್.
ಹ್ಞೂ ಆಯ್ತು. ಈಗ ಯಾವಾಗ ಬರ್ತೀರಮ್ಮ ನೀವು?
ನಾನು ಬರುವಾಗ ನಿಮಗೆ ಫೋನ್ ಮಾಡ್ತೇನೆ ಸರ್.
ಬನ್ನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ? ನೀವು ಯಾವಾಗ ಬೇಕಾದ್ರೂ ಬನ್ನಿಮ್ಮ.
ಹಾಂ
ಹ್ಞೂ ಹತ್ರ ಏನಿದೆ, ನೀವು ಮೊದಲೇ ಪೇಷಂಟು, ಈಗ ಹತ್ರ ಇನ್ನೂ ಜಾಸ್ತಿ ಆಗುತ್ತೆ ವಿನಾ ಕಡಿಮೆ ಆಗಲ್ಲ.
ಹಾಂ
ಅರ್ಥ ಆಯ್ತಾ?
ಹಾಂ
ನೀವು ಆರಾಮಾಗಿರಿ, ನಿಮಗೆ ಆಗಲ್ಲ ಅನ್ನೋ ದಿನ ನೀವು ನನಗೆ ಕರೆ ಮಾಡಿ, ನೀವು ಬನ್ನಿ, ಯಾವಾಗಲೂ ಬಾಗಿಲು ತೆಗೆದಿರುತ್ತೆ.
ಹಾಂ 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 ಆಯಿತು, ತುಂಬ thanks sir.
ಓಕೆನಾ? ಓಕೆಮ್ಮ, ಹುಷಾರಿ, ಹುಷಾರಮ್ಮ. ಇರ್ಲಮ್ಮ, ಇರಲಿ ಇರಲಿ.
Thanks.
ಹ್ಞೂ ಹುಷಾರಿ.
ಹಾಂ
ಸ್ವಲ್ಪ ಜಾಸ್ತಿ ಏನಿದೆ ಅದನ್ನು ಗಟ್ಟಿಯಾಗಿ ಇನ್ನೂ ಸೇವ್ ಮಾಡ್ಕೊಳ್ಳಿ, ಯಾರಿಗೂ ಕೊಡಕ್ಕೆ ಹೋಗ್ಬೇಡಿ, ಇಟ್ಕೊಳ್ಳಿ ಹಂಗೆ.
ಹಾಂ ಹಾಂ.
ಯಾಕೆಂದರೆ ಕ್ಯಾನ್ಸರ್ ಪೇಸ್
ನಾನು ನಾನು ಬರುವಾಗ ನಾನು ಬರುವಾಗ ಅಲ್ಲಿ ತೊಂದರೆ ಆಗ್ಬೋದಾ ಸರ್?
ಅಮ್ಮ, ನಿಮ್ಮ ದುಡ್ಡು ಯಾವುದು ಬೇಡಮ್ಮ, ಆ ದುಡ್ಡು ತಗೊಂಡು ಏನು ಮಾಡಲಿ? ನಿಮಗೇನಮ್ಮ ಮೆಡಿಷನ್ನು, ಹೊಟ್ಟೆ ತುಂಬ ಊಟಮ್ಮ, ಅದನ್ನು ಕೊಡೋ ಜವಾಬ್ದಾರಿ ನಮ್ಮದು.
ಹಾಂ
ಓಕೆನಾ?
ಆಯಿತು ಸರ್, ತುಂಬ thanks.
ಈಗ ನಮ್ಮಮ್ಮ ಇದ್ದಿದ್ರೆ ನಾವು ಕೊಡ್ತಾ ಇರ್ಲಿಲ್ವಮ್ಮ?
ಹೌದು, ನೀವಾದರೂ ಅಮ್ಮ ಅಂತ ಹೇಳ್ತೀರಲ್ವ, ನೀವಾದರೂ ಅಮ್ಮ ಅಂತ ಹೇಳ್ತೀರಲ್ವಾ?
ಹಾಂ, ನಮಗಂತೂ ಆ ದರಿದ್ರ ಇಲ್ಲ.
ನಮ್ಮ ಮಕ್ಕಳು ನನ್ನ ಮುಖವನ್ನು ನೋಡುದಿಲ್ಲ ಸರ್.
ಹೂನಮ್ಮ, ಏನಾಗುತ್ತೆ ಅಂದರೆ ಆ ತಾಯಿ ಕಳ್ಕೊಂಡವ್ರಿಗೆ ನಮಗೆ ಯಾಕೆ ದರಿದ್ರ ದೇವ್ರು ನಮಗೆ ಕೊಡಲಿಲ್ಲ ಅನ್ಸುತ್ತೆ. ಇದ್ದವರಿಗೆ ಆ ತಾಯಿ ಕಂಡ್ರೆ ದೆವ್ವನ್ ನೋಡ್ದಂಗೆ ಆಗುತ್ತೆ ಅವ್ರಿಗೆ. ಏನು ಮಾಡೋಕ್ಕಾಗುತ್ತೆ? ನಾವು ಹೇಗೆ ಗೊತ್ತನಮ್ಮ, ಹೆತ್ತ ತಾಯಿಗೆ ಬೈತೀವಿ, ಬೇರೆ ದೇವರಿಗೂ ಕೈ ಮುಗಿತೀವಿ. ಈಗ ಅವ್ರ ಹತ್ರ ಒಂದ್ಸಲಿ ನೀವು ಕೇಸ್ ಹಾಕಿದಾರಲ್ಲ, ಮಾತಾಡಿ ಏನಂತ, ನೋಡಪ್ಪ ಆಯಿತು ನಾನು ಬರ್ಕೊಟ್ಟು ಎಲ್ಲಾರು ಆಶ್ರಮಕ್ಕೆ ಹೋಗ್ತೀನಿ, ನನಗೇನು ಬರಬೇಕು ಈ ಪಾಲು ಕೊಟ್ಬಿಡಿ ಸಾಕು ಹೋಗ್ಲಿ ಅಂತ ಕೇಳಿ.
ಆಯಿತು. ಹಾಂ
ಆಯ್ತು, ಮನೆ ಮಾರಲ್ಲ, ನಾನು ಯಾವ್ದಾರು ಆಶ್ರಮಕ್ಕೆ ಸೇರ್ತೀನಿ, ಈಗ ಮನೆ ಮೂರು ಭಾಗ ಮಾಡಿ ಏನು ಬರುತ್ತೋ ಅದನ್ನ ಬರ್ಕೊಡಿ, ನಂಗೆ ಮೆಡಿಸಿನ್ಗಾದ್ರೂ ಆಗಲಿ ಅಂತ ಕೇಳಿ.
ಹಾಂ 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 ಹಾಂ.
ಅವ್ರು ಏನು ಹೇಳ್ತಾರೆ ನೋಡೋಣ. ಹಾಂ, ಹಾಗಾದ್ರೆ ಏನೋ ಕೊಡೋ ಚಾನ್ಸಸ್ ಇದೆಯಾ ಅವರು?
ಅವನ ಹತ್ರ ಹಣ ಉಂಟು ಸರ್, ಅದಕ್ಕೆ ಅವನಿಗೆ ಲೋಕ ತೋರುದಿಲ್ಲ, ಹೆಂಡತಿ ಮಕ್ಕಳನ್ನು ಹಿಡ್ಕೊಂಡು.
ದಯವಿಟ್ಟು ಒಂದ್ಸಲಿ ನಂಬರ್ ಕಳಿಸ್ತೀರಮ್ಮ, ನಾನು ಮಾತಾಡ್ತೀನಿ ಅವನ ಹತ್ರ.
ಬೇಡ ಸರ್, ಅವನು ಬೈತಾನೆ.
ಯಾರಿಗೆ?
ನನಗೆ ನನಗೆ ಬೈತಾನೆ.
ನಂಬರ್ ಯಾಕೆ ಕೊಟ್ಟಿ ಅಂತನಾ?
ಹೌದು.
ಬನ್ನಿ, ನೀವು ಬನ್ನಿಮ್ಮ.
ಆಯ್ತು.